ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಇತಿಹಾಸದಲ್ಲಿ ಅಭ್ಯಾಸವನ್ನು ಮುಂದುವರಿಸುತ್ತಾ ಕೊನೆಯ ಘಟ್ಟಕ್ಕೆ ಬಂದಿದ್ದೇವೆ. ಇಲ್ಲಿ ಬ್ಲಾಕ್ 4ರಲ್ಲಿದ್ದೇವೆ. ಬ್ಲಾಕ್ 4ರಲ್ಲಿ ಈಗಾಗಲೇ ಮುಖ್ಯವಾದ ಪ್ರಶ್ನೆಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಇವತ್ತು ಬಾಕಿ ಇರುವಂತಹ ಪ್ರಶ್ನೆಗಳನ್ನು ನೋಡಿಕೊಳ್ಳುವ ಸ್ನೇಹಿತರೆ. ಪುಟ ಸಂಖ್ಯೆ 250ರ ನಂತರ ಬಂದಾಗ ಸುಲ್ತಾನ ರಜಿಯಾ ಬಗ್ಗೆ ತಿಳ್ಕೊಂಡಿದ್ದೇವೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಆಗಿದೆ ಅದು. ಅದಾದ ನಂತರ ನಾವು ಕಳೆದ ವಿಡಿಯೋದಲ್ಲಿ ಅಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳ ಬಗ್ಗೆ ತಿಳ್ಕೊಂಡೆವು. ಹಾಗೆಯೇ ಮೊಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತಾತ್ಮಕ ಪ್ರಯೋಗಗಳು, ಆಡಳಿತ ಬಗ್ಗೆ ತಿಳ್ಕೊಂಡೆವು. ಇವತ್ತು ಮೊಹಮ್ಮದ್ ಬಿನ್ ತುಗ್ಲಕ್ ಆಡಳಿತ ವೈಫಲ್ಯಕ್ಕೆ ಕಾರಣ ಏನು ಎನ್ನುವಂಥದ್ದನ್ನು ತಿಳ್ಕೊಳ್ಳುವ. ಯಾಕೆ ಅವನ ಆಡಳಿತ ಎಲ್ಲವೂ ವೈಫಲ್ಯ ಆಯಿತು, ಅವನತಿ ಹೊಂದಿತು ಅಂದರೆ, ಮಹಮ್ಮದ್ ಬಿನ್ ತುಗ್ಲಕನಿಗೆ ಸಾಮಾನ್ಯ ಪ್ರಜ್ಞೆ ಇಲ್ಲದಿರುವುದು, 2 ಮಾನಸಿಕ ಮನ ಸಮತ್ವ ಮತ್ತು ವ್ಯವಹಾರ ಜ್ಞಾನದ ಕೊರತೆ ಇದ್ದದ್ದು, ಇತರರಲ್ಲಿ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಗುಣವಾಗಲಿ, ಇತರರನ್ನು ಹುರಿದುಂಬಿಸುವ ಗುಣವಾಗಲಿ ಮಹಮ್ಮದ್ ಬಿನ್ ತುಗ್ಲಕನಿಗೆ ಇಲ್ಲದಿರುವುದು. ಮಹಮ್ಮದ್ ಬಿನ್ ತುಗ್ಲಕ್ ಅಹಂಕಾರಿಯು ಮುಂಗೋಪಿಯೂ ಆಗಿದ್ದನು. ಇದೆಲ್ಲ ಕೂಡ ಅವನ ವೈಫಲ್ಯಕ್ಕೆ, ಆಡಳಿತದ ವೈಫಲ್ಯಕ್ಕೆ ಕಾರಣ. ಮಹಮ್ಮದ್ ಬಿನ್ ತುಗ್ಲಕ್ ಯೋಜನೆಗಳು ಕೇಳಿ ತಿಳಿಯಲು ಅದ್ಭುತವಾಗಿದ್ದರೂ ಕೂಡ ಅವುಗಳ ಅನುಷ್ಠಾನದ ಹಂತದಲ್ಲಿ ಅತ್ಯಂತ ಅವ್ಯವಹಾರಿಕವಾಗಿದ್ದವು. ಮಹಮ್ಮದ್ ಬಿನ್ ತುಗ್ಲಕನಿಗೆ ಮುಂದಾಲೋಚನೆಯ ಕೊರತೆ ಇದ್ದಿತು. ಅನೇಕ ಪ್ರಯೋಗಗಳು, ಉದಾಹರಣೆಗೆ ಸಾಂಕೇತಿಕ ನಾಣ್ಯ, ಕಂದಾಯದ ಹೆಚ್ಚಳ, ರಾಜಧಾನಿ ಬದಲಾವಣೆ ಎಲ್ಲವೂ ಕೂಡ ವಿಫಲಗೊಂಡವು. ಇವಿಷ್ಟು ಮಹಮ್ಮದ್ ಬಿನ್ ತುಗ್ಲಕನ ಆಡಳಿತಕ್ಕೆ ವೈಫಲ್ಯಕ್ಕೆ ಕಾರಣಗಳಾಗಿರುವಂಥದ್ದು. ಇನ್ನು ನಾವು ನೆಕ್ಸ್ಟ್ ಬರುವಂಥ ಮುಖ್ಯವಾದ ಪ್ರಶ್ನೆ ಫಿರೋಜ್ ಶಾ ತುಗ್ಲಕ್. ಫಿರೋಜ್ ಶಾ ತುಗ್ಲಕನು ಸೌಮ್ಯ ಸ್ವಭಾವದವನಾಗಿದ್ದ ರಾಜ. ಸೌಮ್ಯ ಸ್ವಭಾವನಾಗಿದ್ದನೇ ಹೊರತು ದಂಡನಾಯಕನಿಗೆ ಇರಬೇಕಾದ ಲಕ್ಷಣಗಳನ್ನು ಹೊಂದಿರಲಿಲ್ಲ. ಫಿರೋಜ್ ಶಾ ತುಗ್ಲಕ್ ಸೌಮ್ಯ ಸ್ವಭಾವವುಳ್ಳವನಾಗಿದ್ದನೇ ಹೊರತು ದಂಡನಾಯಕನಿರಬೇಕಾದ ಲಕ್ಷಣ ಅವನಲ್ಲಿ ಇರಲಿಲ್ಲ. ಬಂಗಾಳದ ವಿರುದ್ಧ ದಂಡಯಾತ್ರೆ ಮಾಡ್ತಾನೆ, ಜಾರ್ಜ್ ನಗರದ ಆಕ್ರಮಣ, ನಗರಕೋಟೆಯ ಆಕ್ರಮಣ, ಸಿಂಧು ಆಕ್ರಮಣಗಳನ್ನೆಲ್ಲ ಮಾಡ್ತಾ ಹೋಗ್ತಾನೆ ಅವನು. ಯಾವ ರೀತಿ ಅವನ ಆಡಳಿತ ಕ್ರಮಗಳಿತ್ತು ಎನ್ನುವಂಥದ್ದು. ಫಿರೋಜ್ ಶಾ ತುಘಲಕ್ ಆಡಳಿತ ಕ್ಷೇತ್ರದಲ್ಲಿ ತಂದಂತಹ ಸುಧಾರಣೆಗಳು ಗಮನಾರ್ಹವಾಗಿದೆ. ಸಂಪ್ರದಾಯಸ್ಥ ಮುಸ್ಲಿಂ ಮುಸ್ಲಿಂನಂತೆ ವರ್ತಿಸಿದ ಫಿರೋಜ್ ಶಾ ತುಘಲಕನಿಗೆ ಸುನ್ನಿ ಮುಸ್ಲಿಮರ ಬೆಂಬಲ ತಾನಾಗಿಯೇ ಒದಗಿ ಬಂದಿತು. ತೆರಿಗೆಯ ಹೊರೆಯನ್ನು ಫಿರೋಜ್ ಶಾ ಕಡಿಮೆ ಮಾಡಿದನು. ರಾಜ್ಯಕ್ಕೆ ರೈತರು ಕೊಡಬೇಕಾಗಿದ್ದ ಸಾಲವನ್ನು ವಜಾ ಮಾಡಿದುದಲ್ಲದೆ ಅವರು ಹಿಂದಿನ ಆಳ್ವಿಕೆಯಲ್ಲಿ ಅನುಭವಿಸಿದ ನಷ್ಟವನ್ನು ತುಂಬಿಸಿಕೊಟ್ಟನು. ಕೆಲವು ಕ್ರೂರ ಕಾನೂನುಗಳನ್ನು ವಜಾ ಮಾಡಿ ಜನರ ಪ್ರೀತಿಗೆ ಪಾತ್ರನಾದವನು ಫಿರೋಜ್ ಶಾ ತುಘಲಕ್. ಅವನ ಆಡಳಿತದಲ್ಲಿ 1. ಕಂದಾಯ ಪದ್ಧತಿ, 2. ನ್ಯಾಯಾಡಳಿತದಲ್ಲಿ ಸುಧಾರಣೆ, 3. ಸೈನ್ಯ, 4. ಧಾರ್ಮಿಕ ನೀತಿಗಳು. ಮೊದಲನೆಯದಾಗಿ ಕಂದಾಯ ಪದ್ಧತಿ. ಫಿರೋಜ್ ಶಾ ತುಘಲಕನು ಹಿಂದಿನವರ ಆಳ್ವಿಕೆಯಲ್ಲಿ ಜಾರಿಯಲ್ಲಿದ್ದಂತಹ ತೆರಿಗೆಗಳಲ್ಲಿ ಸುಮಾರು 24 ನ್ಯಾಯಸಮ್ಮತವಲ್ಲದ ತೆರಿಗೆಗಳನ್ನು ರದ್ದುಗೊಳಿಸಿದನು. ಇಸ್ಲಾಂ ಕಾನೂನು ಸಂಹಿತೆಯ ಆಧಾರದ ಮೇಲೆ ಕೇವಲ 4 ತೆರಿಗೆಗಳನ್ನು ಮಾತ್ರ ವಿಧಿಸಲಾಯಿತು. ಫಿರೋಜ್ ಜಾರಿಗೆ ತಂದ 4 ತೆರಿಗೆಗಳು: ಭೂಮಿಯ ಉತ್ಪನ್ನದ 10ನೇ ಒಂದು ಭಾಗ ಭೂಕಂದಾಯ ಖರಾಜ್, 2. ಧಾರ್ಮಿಕ ಉದ್ದೇಶಗಳಿಗಾಗಿ ಮುಸ್ಲಿಮರಿಂದ ಶೇಕಡ ಅರ್ಧ ಭಾಗ, 2 ಮತ್ತು ಅರ್ಧ ಭಾಗ, 2.5 ಭಾಗ ಆಸ್ತಿಪಾಸ್ತಿಗಳ ಮೇಲಿನ ತೆರಿಗೆ, 3. ಹಿಂದೂಗಳ ಮೇಲೆ ವಿಧಿಸಲಾಗಿದ್ದ ತಲೆಗಂದಾಯ, 4. ರಣರಂಗದಲ್ಲಿ ಪ್ರಾಪ್ತವಾದ ಸಂಪತ್ತಿನ 5ನೇ ಒಂದು ಭಾಗ. ಇವುಗಳಲ್ಲಿ ಜೊತೆಗೆ ರೈತರ ಉತ್ಪನ್ನದ ಶೇಕಡ 10 ಭಾಗವನ್ನು ಬೇಸಾಯದಲ್ಲಿ ಪಡೆದು ನೀರಾವರಿಯ ವ್ಯಾಪ್ತಿಗೆ ಕೊಡಬೇಕಿತ್ತು. ಫಿರೋಜ್ ಶಾ ನಿರ್ಮಿಸಿದ ಪಟ್ಟಣಗಳಲ್ಲಿ ಪ್ರಮುಖವಾದವು ಫಿರೋಜಾಬಾದ್, ಫತೇಬಾದ್, ಜಾನ್ಪುರ್. ಫಿರೋಜ್ ಶಾ 4 ಮಸೀದಿಗಳನ್ನು, 30 ಮಹಲ್ಗಳನ್ನು, 5 ಆಸ್ಪತ್ರೆಗಳನ್ನು, 100 ಗೋರಿಗಳು, 5 ಜಲಾಶಯಗಳನ್ನು, 100 ಸೇತುವೆಗಳನ್ನು ನಿರ್ಮಿಸಿದನೆಂದು ಹೇಳಲಾಗಿದೆ. ಆಂತರಿಕವಾಗಿ ಮುಕ್ತ ಮಾರುಕಟ್ಟೆ ಇದ್ದುದರಿಂದ ವ್ಯಾಪಾರ ಅಭಿವೃದ್ಧಿಗೊಂಡಿತು. ಎರಡನೆಯ ಆಡಳಿತ ನ್ಯಾಯಾಡಳಿತದಲ್ಲಿ ಸುಧಾರಣೆಗಳನ್ನು ಮಾಡಿದ. ಕ್ರೂರವಾದಂತಹ ಶಿಕ್ಷೆಗಳನ್ನು ರದ್ದುಗೊಳಿಸಿ ಫಿರೋಜ್ ಶಾ ಸಾಧಾರಣ ಶಿಕ್ಷೆಗಳನ್ನು ಜಾರಿಗೆ ತಂದನು. ನ್ಯಾಯ ವಿತರಣೆಗೆ ಕುರಾನಿನ ತತ್ವಗಳನ್ನು ಅನುಸರಿಸತೊಡಗಿದನು. ಮ್ಯಾರಿಯೇಜ್ ಬ್ಯೂರೋ ಎಂಬ ಇಲಾಖೆಯನ್ನು ಸ್ಥಾಪಿಸಿ ಆ ಮೂಲಕ ಬಡವರಾದ ಅವಿವಾಹಿತ ಮಹಿಳೆಯರಿಗೆ, ಅನಾಥರಿಗೆ ಮತ್ತು ವಿಧವೆಯರಿಗೆ ಜೀವನಾಸರೆಗೆ ಸಹಾಯ ನೀಡುತ್ತಿದ್ದನು. ನಿರುದ್ಯೋಗ ಇಲಾಖೆ ಸ್ಥಾಪಿತವಾಗಿದ್ದು ನಿರುದ್ಯೋಗಿಗಳಿಗೆ ಉದ್ಯೋಗ ಕಾರ್ಯದಲ್ಲಿ ತತ್ಪರವಾಗಿದ್ದನು. ದೆಹಲಿಯ ಕೋತ್ವಾಲ್ ಅದರ ಮೇಲ್ವಿಚಾರಕನಾಗಿದ್ದನು. 3. ಸೈನ್ಯ. ಫಿರೋಜ್ ಶಾ ತುಘಲಕ್ನ ಸೈನ್ಯ 2 ಲಕ್ಷ ಸೈನಿಕರನ್ನು ಒಳಗೊಂಡಿತ್ತು. 8,000 ಅಶ್ವಾರೋಹಿಗಳಿದ್ದರು. ಸೈನಿಕರಿಗೆ ವೇತನ ಬದಲು ಜಾಗೀರುಗಳಿದ್ದವು. ತಾತ್ಕಾಲಿಕ ಸೈನ್ಯ ಸೇವೆ ಸಲ್ಲಿಸುತ್ತಿದ್ದವರಿಗೆ ಕದನದಲ್ಲಿ ಕೊಳ್ಳೆ ಹೊಡೆದ ಸಂಪತ್ತಿನಲ್ಲಿ ಭಾಗವಿದ್ದಿತು.
ಈ ವಂಶ ಪಾರಂಪರ್ಯ ಪದ್ಧತಿಯಿಂದಾಗಿ ಸೇನೆಯಲ್ಲಿ ಹೊಸಬರಿಗೆ ಬಡ್ತಿಗಳು ದೊರಕುವ ಅವಕಾಶವಿರಲಿಲ್ಲ. ಇದು ಫಿರೋಜ್ ಶಾನ ಕಾಲದ ಸೈನ್ಯ ವ್ಯವಸ್ಥೆಯಲ್ಲಿದ್ದ ಒಂದು ದೊಡ್ಡ ನ್ಯೂನತೆ. ಸೈನ್ಯದ ದಾಖಲು ಕಚೇರಿಯಲ್ಲಿ ನಡೆಯುತ್ತಿದ್ದ ಮೋಸವನ್ನು ಯಶಸ್ವಿಯಾಗಿ ತೊಡೆದು ಹಾಕಿದನು ಫಿರೋಜ್ ಶಾ. ಸೈನ್ಯಾಧಿಕಾರಿ ಮಲ್ಲಿಕ್ ರೆಜ್ ಸೈನಿಕರಿಗೆ ಅಗತ್ಯ ಅನುಕೂಲಗಳನ್ನು ಮಾತ್ರ ಒದಗಿಸಲಾಗಿತ್ತು. ಸುಲ್ತಾನ ಸೈನಿಕರ ಬಗ್ಗೆ ಅನುಕಂಪವುಳ್ಳವನಾಗಿದ್ದನು. ಯುದ್ಧ ಕೈದಿಗಳನ್ನು ಗುಲಾಮರನ್ನಾಗಿ ಮಾಡಿಕೊಳ್ಳಲಾಗ್ತಾ ಇತ್ತು. ಡಾಕ್ಟರ್ ಎ.ಎಲ್. ಶ್ರೀವಾಸ್ತವ್ ಅವರ ಪ್ರಕಾರ ಸುಲ್ತಾನನ ಆಸ್ಥಾನದಲ್ಲಿ ಒಟ್ಟು 1,80,000 ಗುಲಾಮರಿದ್ದರು. ಅವರಲ್ಲಿ 40,000 ಸುಲ್ತಾನನ ಆಸ್ಥಾನದಲ್ಲಿ ಅಂಗರಕ್ಷಕರಾಗಿದ್ದರು. 12,000 ಕುಶಲಕರ್ಮಿಗಳಿದ್ದರು. ಅವರಲ್ಲಿ ಕೆಲವರಿಗೆ ಶಿಕ್ಷಣ, ಉದ್ಯೋಗ ಒದಗಿಸಲಾಗಿತ್ತು. ಉಲೇಮಗಳಂತೆ ಇವರು ದಿನ ಕಳೆದಂತೆ ಆಡಳಿತದಲ್ಲಿ ಪ್ರವೇಶಿಸತೊಡಗಿದರು. ಇದು ದೆಹಲಿ ಸುಲ್ತಾನರ ಪತನಕ್ಕೆ ಕೂಡ ಒಂದು ಕಾರಣ ಆಯಿತು. ಧಾರ್ಮಿಕ ನೀತಿ. ಧಾರ್ಮಿಕ ವಿಚಾರದಲ್ಲಿ ಅನ್ಯ ಧರ್ಮ ಸಹಿಷ್ಣುವಾಗಿರಲೇ ಇಲ್ಲ. ಇಸ್ಲಾಂ ಊರ್ಜಿತತೆಗಾಗಿ ಅವಶ್ಯವೆನಿಸಿದ ಯಾವ ಕಾರ್ಯವನ್ನು ಕೈಬಿಡಲಿಲ್ಲ. ಉಲೇಮಾನ್ಗಳಿಗೆ ಫಿರೋಜ್ ಶಾನ ಕಾಲದಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ದೊರಕಿತು. ಸುನ್ನಿ ಪಂಗಡದವನಾದ ಸುಲ್ತಾನ ಶಿಯಾ ಪಂಗಡದ ಮುಸ್ಲಿಮರೊಡನೆ ಕ್ರೂರವಾಗಿ ವರ್ತಿಸಿದ. ಅನೇಕ ಹಿಂದೂಗಳನ್ನು ಬಲವಂತವಾಗಿ ಇಸ್ಲಾಮಿಗೆ ಮತಾಂತರಗೊಳಿಸಿದರೆ ಕೆಲವರಿಗೆ ಹಣ ಮತ್ತು ಜಾಗೀರುಗಳನ್ನು ನೀಡಿ ಮತಾಂತರಗೊಳಿಸಿದ. ಉಳಿದವರು ಜಿಜಿಯಾ ಕಂದಾಯದ ಹೊರೆ ಹೊತ್ತು ಹಿಂದೂಗಳಾಗಿಯೇ ಉಳಿದರು. ಮುಸ್ಲಿಮರಾದವರು ಈ ತೆರಿಗೆಯಿಂದ ವಿಮುಕ್ತರಾಗಬಹುದಿತ್ತು. ದಯಾಪರನಾದ ಫಿರೋಜ್ ಶಾ ಅನೇಕ ಜನಹಿತ ಕಾರ್ಯಗಳನ್ನು ಕೂಡ ಮಾಡ್ತಾನೆ. ನಿರುದ್ಯೋಗಿಗಳು, ಅನಾಥರಿಗೆ, ಅವಿವಾಹಿತ ಬಡ ಮಹಿಳೆಯರು, ವಿಧವೆಯರಿಗಾಗಿ ಜಾರಿ ಮಾಡಿದ ಕಲ್ಯಾಣ ಕಾರ್ಯಕ್ರಮಗಳನ್ನು, ಉಚಿತ ವೈದ್ಯಕೀಯ ಸೌಲಭ್ಯ, ಕೃಷಿ ಕ್ಷೇತ್ರದಲ್ಲಿ ತಂದ ಸುಧಾರಣೆಗಳು ತುಂಬಾ ಮೆಚ್ಚುವಂಥದ್ದಾಯಿತು. ಇವಿಷ್ಟು ಫಿರೋಜ್ ಶಾ ತುಘಲಕನ ಆಡಳಿತದ ಬಗ್ಗೆ ಇರುವಂತಹ ಮಾಹಿತಿ. ಇನ್ನು ನಾವು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆ ಭಕ್ತಿ ಚಳುವಳಿ. ಭಕ್ತಿ ಚಳುವಳಿ ಕೂಡ ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳಿದೆ. ಭಕ್ತಿ ಪಂಥದ ತತ್ವಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಭಕ್ತಿ ಪಂಥದ ತತ್ವಗಳು ಈ 6 ತತ್ವಗಳನ್ನು ಬರೆದು ಅದನ್ನು ನಿಮಗೆ ಯಾವ ರೀತಿ ಅದನ್ನು ವಿವರಿಸಲಿಕ್ಕೆ ಸಾಧ್ಯವೋ ಅದೇ ರೀತಿ ವಿವರಿಸ್ತಾ ಹೋಗಿ. ಭಕ್ತಿ ಪಂಥ ಉದಯ ಮತ್ತು ಬೆಳವಣಿಗೆ ಮಧ್ಯಯುಗದ ಭಾರತದ ಚರಿತ್ರೆಯಲ್ಲಿ ಮಹತ್ವವಾದ ಸ್ಥಾನ ಸಿಕ್ಕಿತು. ಭಕ್ತಿ ಎಂದರೆ ದೇವರಿಗೆ ಸಮರ್ಪಿಸುವುದು ಅಥವಾ ಅಚಲವಾದ ನಂಬಿಕೆ ಮತ್ತು ಪರಿಶುದ್ಧವಾದ ಮನಸ್ಸಿನಿಂದ ಧ್ಯಾನಾಸಕ್ತರಾಗುವುದು ಎಂದರ್ಥ. ಭಕ್ತಿ ಎಂಬ ಸಂಸ್ಕೃತ ಪದವು ಭಜ್ ಎಂಬ ಮೂಲದಿಂದ ಬಂದಿದ್ದು ಅದರ ಅರ್ಥ ಧ್ಯಾನ ಮಾಡು ಎಂದರ್ಥ.
ಭಾರತೀಯ ಸಮಾಜದಲ್ಲಿದ್ದ ಜಾತಿ ಪದ್ಧತಿ, ವಿಗ್ರಹಾರಾಧನೆ, ಯಜ್ಞಯಾಗಾದಿ, ಮೂಢನಂಬಿಕೆ ಇತರ ಅಂಶಗಳು ಹಿಂದೂ ಧರ್ಮದಲ್ಲಿ ನಿಂತ ನೀರಿನಂತೆ ಜಡವಾಗಿದ್ದ ಕಾಲದಲ್ಲಿ ಇಸ್ಲಾಂ ಧರ್ಮ ವಿಶ್ವವ್ಯಾಪಿ ಸಹೋದರತ್ವ, ಏಕೀಶ್ವರವಾದ ಮತ್ತು ಮಾನವ ಸಮಾನತೆಯನ್ನು ಪ್ರಚಾರ ಮಾಡಿತು. ಈ ತರಹದ ವಿಚಾರಗಳಿಂದ ಪ್ರೇರೇಪಿತವಾದ ಹಿಂದೂಗಳು ಇಸ್ಲಾಂ ಧರ್ಮದ ಅನುಯಾಯಿಗಳಾದರು. ಈ ವೇಳೆಯಲ್ಲಿ ಹಿಂದೂ ಸಮಾಜದಲ್ಲಿದ್ದಂತಹ ಕೆಲವು ಚಿಂತಕರು, ಸಮಾಜ ಸುಧಾರಕರು 11, 12ನೇ ಶತಮಾನದಲ್ಲಿ ಹಿಂದೂ ಧರ್ಮದಲ್ಲಿದ್ದ ಅನಿಷ್ಟ ಪದ್ಧತಿಗಳನ್ನು ತೊಡೆದುಹಾಕಲು ಶ್ರಮಿಸಿ ಏಕದೇವತಾರಾಧನೆಯನ್ನು ಮಾಡಿ ಮಾನವ ಸಹೋದರತೆಯನ್ನು ಪ್ರಚಾರಪಡಿಸಿ ಹಿಂದೂ ಧರ್ಮವನ್ನು ಇಸ್ಲಾಂ ಪ್ರಭಾವದಿಂದ ರಕ್ಷಿಸಿದರು. ಈ ಚಳುವಳಿಯನ್ನು ಹಿಂದೂ ಧರ್ಮದ ಶುದ್ಧೀಕರಣ ಚಳುವಳಿ ಅಂತ ಕರೀತಾರೆ. ಈ ಭಕ್ತಿ ಪಂಥದ ತತ್ವಗಳೆಲ್ಲ ಏನಿತ್ತು ಅಂತ ಹೇಳಿದರೆ, ಒಂದು, ದೇವನೊಬ್ಬ ನಾಮ ಹಲವು, ಅಂದರೆ ದೇವರು ಒಬ್ಬರೇ, ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ ಅಷ್ಟೇ ಹೊರತು ದೇವರು ಒಬ್ಬರೇ, ದೇವನೊಬ್ಬ ನಾಮ ಹಲವು. ಎರಡು, ಭಕ್ತಿಯಿಂದ ಮುಕ್ತಿ ಸಾಧ್ಯ. ಮೂರು, ಜಾತಿ ವ್ಯವಸ್ಥೆಯ ಖಂಡನೆ. ನಾಲ್ಕು, ಪುರೋಹಿತಶಾಹಿ ವ್ಯವಸ್ಥೆಗೆ ವಿರೋಧ. ಐದು, ಭಕ್ತಿ ಚಳುವಳಿ ಮಾನವನ ಸಮಾನತೆ, ವಿಶ್ವ ಭ್ರಾತೃತ್ವ ಬೋಧಿಸಿತು. ಆರು, ಮೂರ್ತಿ ಪೂಜೆ, ಮೂಢನಂಬಿಕೆ, ಅರ್ಥರಹಿತ ಆಚರಣೆ, ಯಜ್ಞಯಾಗಾದಿಗಳನ್ನು ವಿರೋಧಿಸಿತು. ಇವಿಷ್ಟು ಭಕ್ತಿ ಪಂಥದ ತತ್ವಗಳು. ಭಕ್ತಿ ಪಂಥದ ಸುಧಾರಕರು ಯಾರು? ಭಕ್ತಿ ಪಂಥದ ಸುಧಾರಕರು ರಮಾನಂದ, ಕಬೀರ, ವಲ್ಲಭಾಚಾರ್ಯರು, ಮೀರಾಬಾಯಿ, ರೈದಾಸರು, ತುಳಸೀದಾಸರು, ಗುರು ನಾನಕರು. ಇವರು ಭಕ್ತಿ ಪಂಥದ ಸುಧಾರಕರು. ಭಕ್ತಿ ಪಂಥದ ತತ್ವಗಳು ಯಾರು ತತ್ವಗಳನ್ನು ಬರೆಯಿರಿ ಸ್ನೇಹಿತರೆ. ನಂತರ ಇಲ್ಲಿ ಭಕ್ತಿ ಪಂಥದ ಸುಧಾರಕರಲ್ಲಿ ಮೀರಾಬಾಯಿಯನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಮೀರಾಬಾಯಿಯ ಬಗ್ಗೆ ಬರೀರಿ, ಮೀರಾಬಾಯಿಯವರ ಬಗ್ಗೆ ಬರೀರಿ ಅಂತ 5 ಅಂಕಕ್ಕೆ ಕೇಳಿದ್ದಾರೆ. ಆ 5 ಅಂಕಕ್ಕೆ ಕೇಳುವಾಗ ನಾವು 1.5 ಪುಟದಷ್ಟು ಬರಿಬೇಕು. ಮೀರಾಬಾಯಿಯ ಬಗ್ಗೆ ಹೇಳುವುದಾದರೆ, ತುಳಸಿದಾಸ ಮತ್ತು ಸೂರದಾಸರ ಸಮಕಾಲೀನವಳಾಗಿದ್ದಂತಹ ಮೀರಾಬಾಯಿ 16ನೆಯ ಶತಮಾನದ ಶ್ರೇಷ್ಠವಾದಂತಹ ಸಂತಳು. ಪಶ್ಚಿಮ ಭಾರತದಲ್ಲಿ ಭಕ್ತಿಪಂಥವನ್ನು ಬೆಳೆಸಿದ ಕಾವ್ಯ ಕೋಗಿಲೆ. ಮೆರ್ತಾ ರಾಜ್ಯದ ರಾಥೋಡದ ರಜಪೂತ ರಾಜ ರತ್ನಸಿಂಹನ ಏಕೈಕ ಪುತ್ರಿಯಾಗಿದ್ದರು. ಯಾರು? ಮೀರಾಬಾಯಿ. ಮೀರಾಬಾಯಿ ಮೆರ್ತಾ ರಾಜ್ಯದ ರಾಥೋಡದ ರಜಪೂತ ರಾಜನಾದಂತಹ ರತ್ನಸಿಂಹನ ಏಕೈಕ ಪುತ್ರಿಯಾಗಿ ಇದ್ದರು. 1498ರಲ್ಲಿ ಮೀರಾಬಾಯಿ ಮೆರ್ತಾ ಜಿಲ್ಲೆಯ ಕುತ್ಕಾ ಎಂಬ ಗ್ರಾಮದಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿ ಕಳೆದುಕೊಂಡಂತಹ ಮೀರಾಬಾಯಿ ತಾತ ರಾವ್ ದೂದುಜಿಯ ಆರೈಕೆಯಲ್ಲೇ ಬೆಳೀತಾಳೆ. 1516ರಲ್ಲಿ ಮೇವಾರದ ಮಹಾರಾಣಾ ಸಂಗನ ಮಗನಾಗಿದ್ದಂತಹ ಭೋಜರಾಜನೊಂದಿಗೆ ವಿವಾಹ ಕೂಡ ಆಗ್ತದೆ. 1521ರಲ್ಲಿ ಬಾಬರನ ಸಂಗಡ ನಡೆದ ಯುದ್ಧದಲ್ಲಿ ತನ್ನ ಗಂಡನಾದಂತಹ ರಾಜನಾದಂತಹ ಭೋಜರಾಜನು ಮಡಿತಾನೆ, ಸಾವನ್ನಪ್ತಾನೆ. ನಂತರ ಕೆಲವೇ ದಿನಗಳಲ್ಲಿ ಮಾವನಾದಂತಹ ಮಹಾರಾಣಾ ಸಂಗಮನು ಕೂಡ ಮಡಿದನು. ಈ ಕಷ್ಟ ಪರಂಪರೆಯ ಫಲವಾಗಿ ಮೀರಾಬಾಯಿ ಲೌಕಿಕ ಬದುಕು ತೊರೆದು ಅಲೌಕಿಕ ಬದುಕಿನತ್ತ ಹೆಜ್ಜೆ ಇಡ್ತಾಳೆ. ಇದನ್ನೆಲ್ಲ ಮನಸ್ಸಿಗೆ ನೋವುಂಟಾದಾಗ ಲೌಕಿಕ ಬದುಕನ್ನು ತೊರೆದು ಅಲೌಕಿಕ ಬದುಕಿನತ್ತ ಹೆಜ್ಜೆಯನ್ನು ಇಡ್ತಾಳೆ. ಮೀರಾಬಾಯಿ ಬಾಲ್ಯದಿಂದಲೂ ಕೂಡ ಕೃಷ್ಣನ ಭಕ್ತೆಯಾಗಿದ್ಲು. ಗಿರಿಧರ ಗೋಪಾಲನನ್ನು ತನ್ನ ಪ್ರಿಯತಮನೆಂದು ನಂಬಿದ್ದಳು. ಸಂತ ರೈದಾಸರು ಮೀರಾಬಾಯಿಯ ದೀಕ್ಷಾ ಗುರುವಾಗಿದ್ದರು. ಕೃಷ್ಣನನ್ನು ಕುರಿತು ಅಸಂಖ್ಯಾತ ಕೀರ್ತನೆಗಳನ್ನು ಹಿಂದಿ, ರಾಜಸ್ಥಾನಿ, ಗುಜರಾತಿ ಭಾಷೆಗಳಲ್ಲಿ ರಚಿಸಿ ಹಾಡಿದ್ದಾರೆ. ಅವರ ಕೀರ್ತನೆಗಳನ್ನು ಗೀತ ಗೋವಿಂದ್ ಕಾ ಟೀಕ್, ರಾಗ್ ಗೋವಿಂದ್ ಪದಾವಳಿ ಎಂಬ ಕಾವ್ಯಗಳಲ್ಲಿ ಕಾಣಬಹುದು. ಆಕೆಯನ್ನು ಗೀತಶೈಲಿಯ ಕವಿತೆಗಳ ಅಧಿದೇವತೆ ಎಂದು ವರ್ಣಿಸಲಾಗಿದೆ. ಇವರ ಕವಿತೆಗಳು ಜನಸಾಮಾನ್ಯರಲ್ಲಿ ದೈವ ಪ್ರೇಮ, ಭಕ್ತಿಯನ್ನು ಉದ್ದೀಪನಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಮೀರಾಬಾಯಿ ತನ್ನ ಜೀವನದ ಕೊನೆಯ ದಿನಗಳಲ್ಲಿ ದ್ವಾರಕೆಗೆ ತೆರಳಿ ಮೀರಾ ಕೊನೆಯವರೆಗೂ ಶ್ರೀಕೃಷ್ಣನ ಕೀರ್ತನೆಯನ್ನು ಹಾಡುತ್ತಾ ಮಗ್ನಳಾಗಿ ಆತನ ದಿವ್ಯ ಪಾದಗಳಲ್ಲಿ ಸೇರಿ ಹೋದಳು. ಮೀರಾಬಾಯಿಯ ಕೆಲವು ತತ್ವಗಳು: ಮನುಷ್ಯ ಹುಟ್ಟು ಮತ್ತು ಸಾವುಗಳಿಂದ ಮುಕ್ತಿ ಪಡೆಯಲು ಭಕ್ತಿ ಅಗತ್ಯ. 2, ಬ್ರಾಹ್ಮಣರ ಶ್ರೇಷ್ಠತೆಯನ್ನು ಖಂಡಿಸಿದಳು. 3, ಸರಳವಾದ ಭಕ್ತಿಗೆ ಒತ್ತು ನೀಡಿದಳು. 5, ಜಾತಿ ಮತ, ಸ್ತ್ರೀ ಪುರುಷ ಎಂಬ ಭೇದವಿಲ್ಲದೆ ಇಷ್ಟ ದೇವರನ್ನು ಮುಕ್ತಿ ಪಡೆಯಬಹುದು ಎಂದರು. ಇವಿಷ್ಟು ಮೀರಾಬಾಯಿಯ ಬಗ್ಗೆ ನಾವು ಬರಿತಾ ಹೋಗಬೇಕು. ಅದಾದ ನಂತರ ಇಲ್ಲಿ ಭಕ್ತಿ ಪಂಥದ ಪರಿಣಾಮ ಏನು? ಭಕ್ತಿ ಪಂಥದ ಪರಿಣಾಮ, ಅದರಿಂದಾಗಿ ಭಕ್ತಿ ಪಂಥದಿಂದಾಗಿ ಹಿಂದೂ ಧರ್ಮ ಮತ್ತು ಸಮಾಜ ಪುನರುಜ್ಜೀವನ ಆಯಿತು. ಹಿಂದೂ ಮುಸ್ಲಿಮರ ಐಕ್ಯತೆ ಆಯಿತು. ಪ್ರಾದೇಶಿಕ ಭಾಷಾ ಸಾಹಿತ್ಯ ಬೆಳವಣಿಗೆ ಆಯಿತು. ಮತಾಂತರಕ್ಕೆ ತಡೆಯೊಡ್ಡಿತು. ಮುಸ್ಲಿಂ ಸುಲ್ತಾನರ ಮೇಲೆ ಪ್ರಭಾವ ಆಯಿತು. ಇದು ಭಕ್ತಿ ಪಂಥದ ಪರಿಣಾಮಗಳು. ಇನ್ನು ಬರುವಂಥದ್ದು ಸೂಫಿ ಪಂಥ. ಸೂಫಿ ಪಂಥದ ತತ್ವಗಳನ್ನು ಕೂಡ ಕೇಳ್ತಾರೆ. ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸೂಫಿ ಪಂಥದ ತತ್ವಗಳನ್ನು ಕೂಡ ಕೇಳ್ತಾರೆ. 5 ಅಂಕಕ್ಕೂ ಕೇಳ್ಬೋದು ಅಥವಾ 10 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ಸೂಫಿ ಪಂಥದ ತತ್ವಗಳು: 1, ಏಕೀಶ್ವರನಾದ. 1, ಏಕೀಶ್ವರನಾದ. 2, ಕಾಯಕಕ್ಕೆ ಮಹತ್ವ. 3, ಎಲ್ಲರೂ ಸಮಾನರೆಂದು ಜಾತಿ ಪದ್ಧತಿಯನ್ನು ಖಂಡಿಸಿತು. 4, ಹಿಂದೂ ಮುಸ್ಲಿಂ ಭ್ರಾತೃತ್ವ. 5, ಮುಕ್ತಿಗೆ ಭಕ್ತಿಯೇ ಪ್ರಧಾನ. 6, ಎಲ್ಲ ಧರ್ಮಗಳು ಒಳ್ಳೆಯವು, ಮೂಲ ಉದ್ದೇಶ ಸತ್ವ ಅರಿಯಬೇಕು. 7, ಮೂರ್ತಿ ಪೂಜೆ ಖಂಡಿಸಿದರು. 8, ದೇವರನ್ನು ಸ್ಮರಿಸಲು ಸಂಗೀತವನ್ನು ಸಾಧನವನ್ನಾಗಿ ಮಾಡಿಕೊಂಡರು. 9, ಸರಳವಾದ ಜೀವನಕ್ಕೆ ಮಹತ್ವ ನೀಡಿದರು. ಸೂಫಿ ತತ್ವಗಳು ಯಾವುದೆಲ್ಲ ಮತ್ತೊಮ್ಮೆ ಹೇಳ್ತಾನೆ. ಸೂಫಿ ತತ್ವಗಳು: ಏಕೀಶ್ವರವಾದ ಅಂದರೆ ದೇವನೊಬ್ಬ ನಾಮ ಹಲವು ಎನ್ನುವಂಥದ್ದು ಏಕೀಶ್ವರವಾದ.
2, ಕಾಯಕ್ಕೆ ಮಹತ್ವ. ಕಾಯಕಕ್ಕೆ, ಕೆಲಸಕ್ಕೆ, ಕಾಯಕ್ಕೆ ಮಹತ್ವ. ಎಲ್ಲರೂ ಸಮಾನರೆಂದು ಜಾತಿ ಪದ್ಧತಿಯನ್ನು ಖಂಡಿಸಿತು. ಹಿಂದೂ ಮುಸ್ಲಿಂ ಭ್ರಾತೃತ್ವ. 5, ಮುಕ್ತಿಗೆ ಭಕ್ತಿಯೇ ಪ್ರಧಾನ. 6, ಎಲ್ಲ ಧರ್ಮಗಳು ಒಳ್ಳೆಯವು, ಮೂಲ ಉದ್ದೇಶ ಸತ್ವ ಅರಿಯಬೇಕು. 7, ಮೂರ್ತಿ ಪೂಜೆ ಖಂಡಿಸಿದರು. 8, ದೇವರನ್ನು ಸ್ಮರಿಸಲು ಸಂಗೀತವನ್ನು ಸಾಧನವನ್ನಾಗಿ ಮಾಡಿಕೊಂಡರು. 9, ಸರಳವಾದ ಜೀವನಕ್ಕೆ ಮಹತ್ವವನ್ನು ನೀಡಿದರು. ಇವು ಇಷ್ಟು ಸೂಫಿ ತತ್ವಗಳು. ಸೂಫಿ ಸಂತರು ಇಬ್ಬರು ಮುಖ್ಯವಾದ ಅವರು ಸೂಫಿ ಸಂತರಾಗಿದ್ದರು. ಖ್ವಾಜಾ ಮುಹಿನುದ್ದೀನ್ ಚಸ್ತಿ, ಆಮೇಲೆ ನಿಜಾಮುದ್ದೀನ್ ಜೌಲಿಯಾ. ಇದನ್ನು ಕೂಡ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿರ್ಬೋದು, ಸೂಫಿ ಸಂತರ ಬಗ್ಗೆ ತಿಳಿಸಿ ಅಂತ. ಆವಾಗ ನಾವು ಇವರಿಬ್ಬರ ಬಗ್ಗೆ ಬರಿಬೇಕಾಗ್ತದೆ, ಖ್ವಾಜಾ ಮುಹಿನುದ್ದೀನ್ ಚಸ್ತಿ ಮತ್ತು ನಿಜಾಮುದ್ದೀನ್ ಚೌಲಿಯಾ. ಖ್ವಾಜಾ ಮುಹಿನುದ್ದೀನ್ ಚಸ್ತಿ. ಚಸ್ತಿ ಪಂಗಡವನ್ನು ಖ್ವಾಜಾ ಅಬ್ದುಲ್ ಜಸ್ತಿ ಹೀರತ್ನಲ್ಲಿ ಮೊದಲು ಸ್ಥಾಪಿಸಿದರು. ನಂತರ ಭಾರತದಲ್ಲಿ ಖ್ವಾಜಾ ಮೊಯಿನುದ್ದೀನ್ ಚಸ್ತಿ ಪ್ರಾರಂಭಿಸಿದರು. ಇವರು ಭಾರತದ ಸೂಫಿ ಸಂತದ ಇತಿಹಾಸದಲ್ಲಿ ಪ್ರಮುಖರಾಗಿದ್ದರು. ಗುಲಾಮಿ ಸಂತತಿಯ ಐಬಕ್ ಮತ್ತು ಇಲ್ತಮಶ್ರ ಸಮಕಾಲೀನವರಾಗಿದ್ದರು. ಚಿಸ್ತಿ ಪೂರ್ವ ಪರ್ಷಿಯಾದ ಸಚಿಸ್ತಾನ್ ಎಂಬ ಗ್ರಾಮದಲ್ಲಿ ಜನಿಸಿದರು. ಪರ್ಷಿಯಾದಲ್ಲಿ ಶಿಕ್ಷಣವನ್ನು ಪಡೆದು ಲಾಹೋರಿನ ಮುಖಾಂತರ ಅಜ್ಮೀರಿಗೆ ಬಂದು ನೆಲೆಸಿದರು. ಇವರು ಆತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ ಎಂದು ಸಾರಿದರು. ಹಿಂದೂ ಮುಸ್ಲಿಂ ಭ್ರಾತೃತ್ವ ಪ್ರತಿಪಾದಿಸಿ ಮಾನವರೆಲ್ಲರೂ ಸರಿಸಮಾನರು ಎಂದು ಹೇಳಿ ಸಂಕುಚಿತ ಭಾವನೆಯನ್ನು ತೊರೆದು ಸೋದರರಂತೆ ಬಾಳಿ ಎಂದು ಅನುಯಾಯಿಗಳಿಗೆ ಕರೆ ನೀಡಿದರು. ಉತ್ತಮ ಸಂಗೀತ ಜೀವಾತ್ಮರ ಭಗವಂತನ ಸಮೀಪಕ್ಕೆ ಕೊಂಡು ಹೋಗುತ್ತದೆ. ದೀನ ದಲಿತರು, ಅಸಹಾಯಕರ ಸೇವೆಯಲ್ಲಿ ತಮ್ಮ ಬದುಕನ್ನು ಕಳೆದರು. ಜನಸೇವೆಯೇ ದೈವಭಕ್ತಿ ಪ್ರತೀಕ ಎಂದು ಭಾವಿಸಿ ಅಪಾರ ಹಿಂದೂ ಮುಸ್ಲಿಂ ಬಾಂಧವರ ಗೌರವಾದರಗಳಿಗೆ ಪಾತ್ರರಾದರು. 1236ರಲ್ಲಿ ಅಜ್ಮೀರದಲ್ಲಿ ನಿಧನವನ್ನು ಹೊಂದಿದರು. ಇವರ ದರ್ಗಾ ಅಜ್ಮೀರ್ನಲ್ಲಿದ್ದು ಇಂದಿಗೂ ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಖ್ವಾಜಾ ಮೊಹಿನುದ್ದೀನ್ ಚಸ್ತಿ. ಈ ದರ್ಗಾವನ್ನು ಹುಮಾಯೂನ್ ನಿರ್ಮಿಸಿದನು. ಮೊಘಲ್ ಸಾಮ್ರಾಟ್ಯ ಅಕ್ಬರ್ ಪ್ರತಿ ವರ್ಷ ಭೇಟಿ ನೀಡುತ್ತಿದ್ದನು. ಮಗ ಸಲೀಂ ಜನಿಸಿದಾಗ ಅಕ್ಬರ್ ಆಗ್ರಾದಿಂದ ಅಜ್ಮೀರಿಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದನೆಂದು ಹೇಳಲಾಗಿದೆ. 1911ರಲ್ಲಿ ಈ ದರ್ಗಾಕ್ಕೆ ಬ್ರಿಟನ್ನಿನ ರಾಣಿ ಮೇರಿ ಭೇಟಿ ನೀಡಿದ್ದಳು. ಪ್ರತಿ ವರ್ಷ ನಡೆಯುವ ಜಾತ್ರೆಯಲ್ಲಿ ಹಿಂದೂ ಮುಸ್ಲಿಮರ ಸಾವಿರಾರು ಭಕ್ತಾದಿಗಳು ದೇಶ ವಿದೇಶಗಳಿಂದ ಬಂದು ಪಾಲ್ಗೊಳ್ಳುತ್ತಾರೆ. ನಿಜಾಮುದ್ದೀನ್ ಚೌಲಿಯಾ.
ಚಿಸ್ತಿ ಪರಂಪರೆಯಲ್ಲಿ ಸಂತರಲ್ಲಿ ಮತ್ತೊಬ್ಬ ಅನುಭವಿ ಸಂತ ನಿಜಾಮುದ್ದೀನ್ ಜೌಲಿಯಾ. ಇವರು ಬಾಬಾ ಫರೀದ್ ಅವರ ಶಿಷ್ಯರಾಗಿದ್ದರು. ತಂದೆ ಸೈಯದ್ ಅಹಮದ್, ತಾಯಿ ಜುಲೈಖಾ ಮಗನಾಗಿ ಬದೌನಿಯಲ್ಲಿ ಜನಿಸಿದರು. ಬದೌನಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು 16ನೇ ವಯಸ್ಸಿನಲ್ಲಿ ದೆಹಲಿಗೆ ಹೋಗಿ ಮೌಲಾನಾ ಕಮಾಲುದ್ದೀನ್ ಎಂಬ ಗಣ್ಯ ಸಂತರ ಬಳಿ 4 ವರ್ಷ ಶಿಕ್ಷಣವನ್ನು ಪಡೆದರು. ಗುರುವಿನ ಪ್ರಭಾವದಿಂದ ದೈವಭಕ್ತಿ ಮತ್ತು ವೈರಾಗ್ಯವನ್ನು ಮೈಗೂಡಿಸಿಕೊಂಡರು. ಜನಸೇವೆಯ ಮೂಲಕವೇ ಪರಮಾತ್ಮನನ್ನು ಕಾಣುವಂತಹ ಪ್ರಯತ್ನವನ್ನು ಕೂಡ ನಡೆಸಿದರು. ಸರಳ ಜೀವಿಯಾಗಿದ್ದಂತಹ ನಿಜಾಮುದ್ದೀನ್ ಜೌಲಿಯಾ ಹೆಚ್ಚಿನ ಸಮಯವನ್ನು ಧ್ಯಾನಕ್ಕೆ ಮುಡಿಪಾಗಿಟ್ಟರು. ಭಕ್ತರಿಗೆ ಕರುಣೆ, ಸದ್ಗುಣ, ಮನಃಶಾಂತಿಯ ಬಗ್ಗೆ ಸಂದೇಶವನ್ನು ನೀಡಿದರು. ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ನೀಡಿ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿದರು. ಮೆಹಬೂಬ್ ಇ ಇಲಾಹಿ ಜನರ ಜನಪ್ರಿಯ ಬಿರುದಾಗಿತ್ತು. ಪರ್ಷಿಯಾದ ಪ್ರಸಿದ್ಧ ಕವಿ ಅಮೀರ್ ಖುಸ್ರು ಜೌಲಿಯ ಪ್ರಭಾವಕ್ಕೊಳಗಾಗಿ ಶಿಷ್ಯರಾಗಿದ್ದರು. ಸಂಪ್ರದಾಯ, ಮೂಢನಂಬಿಕೆ, ಜಾತೀಯತೆ, ಬಹುದೇವತಾರಾಧನೆ ವಿರೋಧಿಸಿದ ಇವರು ವಿಶ್ವ ಭ್ರಾತೃತ್ವದ ತಳಹದಿಯ ಮೇಲೆ ಸಮಾಜ ನಿರ್ಮಿಸಲು ಪ್ರಯತ್ನಿಸಿದರು. ಹಿಂದೂ ಮುಸ್ಲಿಂ ಐಕ್ಯತೆಗಾಗಿ ದುಡಿದರು. 1325ರಲ್ಲಿ ಜೌಲಿಯಾ ಅವರು ಮರಣವನ್ನು ಹೊಂದಿದರು. ಸುಲ್ತಾನ್ ಮಹಮ್ಮದ್ ಬಿನ್ ತುಗ್ಲಕ್ ಅವರಿಗಾಗಿ ಸ್ಮಾರಕ ನಿರ್ಮಿಸಿದನು. ಇಂದು ಅವರ ಜನ್ಮದಿನದಂದು ಪ್ರತಿ ವರ್ಷ ನಡೆಯುವ ಜಾತ್ರೆಯಲ್ಲಿ ಅಪಾರ ಸಂಖ್ಯೆಯ ಹಿಂದೂ ಮುಸ್ಲಿಂ ಪಾಲ್ಗೊಳ್ತಾರೆ. ಸೂಫಿ ಪಂಥದ ಪರಿಣಾಮ ಏನಾಯಿತು? ಸೂಫಿ ಪಂಥದಿಂದಾಗಿ ಹಿಂದೂ ಮುಸ್ಲಿಮರಲ್ಲಿ ಐಕ್ಯತೆಯನ್ನು ಉಂಟು ಮಾಡಿತು. ಸೂಫಿ ಪಂಥವು ಭಕ್ತಿ ಪಂಥದ ಜನಪ್ರಿಯತೆಗೆ ಕಾರಣವಾಯಿತು. ಸೂಫಿ ಪಂಥವು ಮುಸ್ಲಿಮರಲ್ಲಿ ಅನ್ಯಮತ ಸಹಿಷ್ಣುತೆಯ ಭಾವನೆಯನ್ನು ಬೆಳೆಸಿತು. ಸೂಫಿ ತತ್ವಗಳು ಮಧ್ಯಕಾಲೀನ ಭಾರತದ ಮುಸ್ಲಿಂ ದೊರೆಗಳ ಆಡಳಿತದ ಮೇಲೆ ಪ್ರಭಾವವನ್ನು ಬೀರಿತು. ಹಿಂದೂ ಧರ್ಮದ ಶುದ್ಧೀಕರಣಕ್ಕೆ ಕಾರಣವಾಯಿತು. ಇವಿಷ್ಟು ಸೂಫಿ ತತ್ವದ ಬಗ್ಗೆ ಇರುವಂಥ ವಿಚಾರಗಳಾಗಿದೆ. ಈಗ ಇವಿಷ್ಟಾದಾಗ ನಮ್ಮ ಸಂಪೂರ್ಣವಾದ ಇತಿಹಾಸ, ನಾವು ಮುಖ್ಯವಾದಂತಹ ಪ್ರಶ್ನೆಗಳನ್ನೆಲ್ಲ ಕೂಡ ತಿಳ್ಕೊಂಡಿದ್ದೆವು. ಇನ್ನೊಮ್ಮೆ ನಾನು ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಒಮ್ಮೆ ತೋರಿಸ್ತೇನೆ. ಈಗಾಗಲೇ ಹಲವು ಬಾರಿ ತೋರಿಸಿದ್ದೇನೆ. ಯಾರೆಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಲಿಲ್ಲ ಅವರು ಇವತ್ತು ಅದನ್ನು ನೋಡಿಕೊಳ್ಳಿ. ಅದರಲ್ಲಿ ಬಂದಿರುವಂತಹ ಪ್ರಶ್ನೆಗಳ ಉತ್ತರಗಳನ್ನು ಕಲಿತುಕೊಳ್ಳಿ ಸ್ನೇಹಿತರೆ. ಇದು 2023ರ ಇತಿಹಾಸದ ಪ್ರಶ್ನೆ. 5 ಅಂಕಕ್ಕೆ ಬಂದಿರುವಂಥದ್ದು ನವಶಿಲಾಯುಗ, ಸಾಮವೇದ, ಮಹಾಜನಪದಗಳು, ಮಂಗೋಲ್ ಆಕ್ರಮಣ, ರಾಮಾನುಜಾಚಾರ್ಯರು, ತಲಕಾಡು. 5 ಅಂಕದ ಪ್ರಶ್ನೆಗೆ 1.5ರಿಂದ 1, 1.5 ಪುಟದಷ್ಟು ಉತ್ತರ ಬರೆಯಿರಿ. 10 ಅಂಕಕ್ಕಾದರೆ 3ರಿಂದ 4 ಪುಟದಷ್ಟಾದರೂ ಉತ್ತರ ಬರೆಯಿರಿ. 15 ಅಂಕಕ್ಕೆ 4ರಿಂದ 5 ಪುಟದಷ್ಟಾದರೂ ಉತ್ತರವನ್ನು ಬರೆಯಿರಿ ಸ್ನೇಹಿತರೆ. ಅಷ್ಟೇ ಬರಿಬೇಕು ಎನ್ನುವಂಥ ಯಾವುದೇ ನಿಯಮ ಇಲ್ಲ. ಆದರೆ ನಿಮ್ಮ ಸಮಯಾವಕಾಶವನ್ನು ನೋಡಿಕೊಂಡು ಪರೀಕ್ಷೆಯಲ್ಲಿ ನೀವು ಎಷ್ಟು ಫಾಸ್ಟಾಗಿ ನೀವು ಬರಿತಾ ಇದ್ದೀರಿ ಅಂತಾದರೆ ಇನ್ನಷ್ಟು ಪುಟಗಳನ್ನು, ಹೆಚ್ಚು ಪುಟಗಳನ್ನು ಕೂಡ ನೀವು ಉತ್ತರವನ್ನು ಬರಿಕೊಳ್ಬೋದು. ಒಂದು ವೇಳೆ ತುಂಬಾ ನಿಧಾನದಲ್ಲಿ ಬರೆಯುವವರಿಗೆ ಅಷ್ಟು ಪುಟವನ್ನು ಬರೀಲಿಕ್ಕೆ ಆಗ್ತಾ ಇಲ್ಲ ಅಂತಾದರೆ ಸ್ವಲ್ಪ ಕಡಿಮೆ ಆದರೂ ಕೂಡ ಮಾಡಿಕೊಳ್ಬೋದು. ಇಂತಿಷ್ಟೇ ಬರಿಬೇಕು ಅಂತ ಯಾವುದೇ ರೀತಿಯ ನಿಯಮ ಇಲ್ಲ. ಆದರೆ ನೀವು ಸಾಧ್ಯ ಆದಷ್ಟು ಹೆಚ್ಚು ಬರೀಲಿಕ್ಕೆ ಪ್ರಯತ್ನ ಮಾಡಿ. ಪಾಯಿಂಟ್ಸ್ ರೀತಿಯಲ್ಲಿ ಬರೆಯಿರಿ, ಪಾಯಿಂಟ್ಸ್ಗಳನ್ನು ಮಾಡಲಿಕ್ಕೆ ಕಲೀರಿ. ಪಾಯಿಂಟ್ಸ್ಗಳನ್ನು ಬರ್ಕೊಂಡು ನಂತರ ಪಾಯಿಂಟ್ಸ್ಗಳನ್ನು ವಿವರಿಸ್ತಾ ಹೋಗಿ. ಆರಂಭದಲ್ಲಿ ಆ ಒಂದು ಪ್ರಶ್ನೆಯ ಅರ್ಥವನ್ನು ಬರೆಯಿರಿ. ಸ್ವಲ್ಪ ಆರಂಭದಲ್ಲಿ ಪರಿಚಯವನ್ನು, ಪೀಠಿಕೆಯನ್ನು ಬರೆದು ನಂತರ ಅರ್ಥವನ್ನು ಬರೆದು, ವ್ಯಾಖ್ಯೆಗಳಿದ್ದರೆ ವ್ಯಾಖ್ಯೆಗಳನ್ನು ಬರೆದು ನಂತರ ಪಾಯಿಂಟ್ಸ್ಗಳನ್ನು ಬರೆಯಿರಿ. ಅದಾದ ನಂತರ ಪಾಯಿಂಟ್ಸ್ಗಳನ್ನು ವಿವರಣೆಯನ್ನು ಮಾಡ್ತಾ ಹೋಗಿ. ಕೊನೆಯದಾಗಿ ಮುಕ್ತಾಯ ಎನ್ನುವಂತಹ ಮುಕ್ತಾಯವನ್ನು ಕೂಡ ಬರೆಯಿರಿ. ಅದಾದ ನಂತರ ಇಲ್ಲಿ ವಿಭಾಗ ಬಿಯಲ್ಲಿ 10 ಅಂಕದ ಪ್ರಶ್ನೆಗಳಿರುವಂಥದ್ದು. ಅದರಲ್ಲಿ ನೀವು ಬರಿಬೇಕಾದಂಥದ್ದು 3 ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗ್ತದೆ. ಇಲ್ಲಿ ಬಂದಿರುವಂತಹ ಪ್ರಶ್ನೆಗಳು: ಆಳ್ವಾರರ ಕೊಡುಗೆಗಳನ್ನು ವಿವರಿಸಿ, ಅಶೋಕನ ಧರ್ಮ ಮತ್ತು ಕಲ್ಯಾಣ ರಾಜ್ಯದ ಪರಿಕಲ್ಪನೆಯನ್ನು ಪರಿಶೀಲಿಸಿ, ರಜಪೂತರ ಸಾಂಸ್ಕೃತಿಕ ಕೊಡುಗೆಗಳನ್ನು ಚರ್ಚಿಸಿ, ಮೂರನೇ ಗೋವಿಂದನ ಸೈನಿಕ ಸಾಧನೆಗಳನ್ನು ಚರ್ಚಿಸಿ, ಕಲೆ ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಚೋಳರ ಕೊಡುಗೆಯನ್ನು ಸ್ಪಷ್ಟಪಡಿಸಿ. 15 ಅಂಕದ ಪ್ರಶ್ನೆ, ಕುತುಬ್ ಉದ್ ದಿನ್ ಐಬಕರ ಜೀವನ ಮತ್ತು ಸಾಧನೆಯನ್ನು ಚರ್ಚಿಸಿ, ಮಹಮ್ಮದ್ ಬಿನ್ ತುಗ್ಲಕ್ನ ವ್ಯಕ್ತಿತ್ವದ ಬಗ್ಗೆ ಟಿಪ್ಪಣಿ ಬರೆಯಿರಿ, ವೇದಕಾಲದ ಸಾಮಾಜಿಕ ಆರ್ಥಿಕ ಜೀವನವನ್ನು ಚರ್ಚಿಸಿ, ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಹೊಸ ಧರ್ಮಗಳ ಉದಯಕ್ಕೆ ಕಾರಣವಾದ ಅಂಶಗಳನ್ನು ವಿಶ್ಲೇಷಿಸಿ. ಹೊಸ ಧರ್ಮದ ಉದಯಕ್ಕೆ ಕಾರಣವಾದಂತಹ ಅಂಶಗಳು. ಇದರಲ್ಲಿ 2 ಪ್ರಶ್ನೆಗೆ ಉತ್ತರವನ್ನು ಬರಿಬೇಕಾಗ್ತದೆ. ನಿಮಗೆ ಗೊತ್ತಿರುವಂತಹ ಪ್ರಶ್ನೆಗೆ ಉತ್ತರವನ್ನು ಹುಡುಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಸಿಗ್ತಾನೇ ಇಲ್ಲ, ಗೊತ್ತೇ ಆಗ್ತಾ ಇಲ್ಲ ಅಂತಾದರೆ ಅದನ್ನು ಬಿಟ್ಟು ಬೇರೆದನ್ನು ಓದ್ಕೊಳ್ಳಿ. ಆಪ್ಷನ್ ಇರುವ ಕಾರಣ ಹೆಚ್ಚು ಚಿಂತೆಯನ್ನು ಮಾಡಿಕೊಳ್ಬೇಡಿ. ಮತ್ತೊಂದು ಪ್ರಶ್ನೆ ಪತ್ರಿಕೆ ಇದೆ ನೋಡಿ, 2022ರ ಪ್ರಶ್ನೆ ಪತ್ರಿಕೆ ಕೂಡ ನನ್ನ ಹತ್ರ ಇದೆ ನೋಡಿ. ಇದರಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಋಗ್ವೇದದ ರಾಜಕೀಯ ವ್ಯವಸ್ಥೆ. 2 ಹರ್ಷವರ್ಧನ, 3 ರಾಮಾನುಜಾಚಾರ್ಯರು, 4 ನಾಯನಾರರು, 5 ಇಬ್ರಾಹಿಂ ಲೋಧಿ, 6 ಸೂಫಿ ಪಂಥ. ನಾವೀಗ ಕಲ್ತ್ಕೊಂಡೆವು ಸೂಫಿ ಪಂಥದ ಬಗ್ಗೆ. ಈ ರೀತಿ 5 ಅಂಕಕ್ಕೆ ಬಂದಾಗ ಎಲ್ಲವನ್ನು ಕೂಡ ಬರೀರಿ. ಆರಂಭದಲ್ಲಿ ಸೂಫಿ ಪಂಥದ ತತ್ವಗಳನ್ನು ಬರೆಯಿರಿ, ನಂತರ ಸೂಫಿ ಪಂಥದ ಒಂದು ಸುಧಾರಕರು ಯಾರೆಲ್ಲ ಇದ್ದಾರೆ, ಸೂಫಿ ಪಂಥದ ಸಾಧಕರು, ಆಮೇಲೆ ಸೂಫಿ ಪಂಥದ ಸೂಫಿ ಪಂಥದ ತತ್ವಗಳನ್ನು ಬರೀರಿ, ಅದಾದ ನಂತರ ಸೂಫಿ ಪಂಥದ ಸಂತರುಗಳನ್ನು ಬರೀರಿ, ಅದಾದ ನಂತರ ಸೂಫಿ ಪಂಥದ ಪರಿಣಾಮ ಏನಾಯಿತು ಅಂತ ಸ್ವಲ್ಪ ಸ್ವಲ್ಪ ಬರಿತಾ ಹೋಗಿ. ಆಗ 1.5 ಪುಟದಷ್ಟು ಆರಾಮದಲ್ಲಿ ನೀವು ಬರಿತಾ ಹೋಗ್ಬೋದು. ಇನ್ನು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಸಿಂಧೂ ಕಣಿವೆ ನಾಗರಿಕತೆಯ ನಗರ ಯೋಜನೆಯನ್ನು ವಿವರಿಸಿ. ನಳಂದ ವಿಶ್ವವಿದ್ಯಾನಿಲಯದ ಕುರಿತು ಟಿಪ್ಪಣಿ ಬರೆಯಿರಿ. ಗೌತಮಿ ಪುತ್ರ ಶಾತಕರ್ಣಿಯ ಸಾಧನೆಗಳನ್ನು ವಿವರಿಸಿ. ಚೋಳರ ರಾಜಕೀಯ ವ್ಯವಸ್ಥೆಯನ್ನು ಚರ್ಚಿಸಿ. ಅಲ್ಲಾವುದ್ದೀನ್ ಖಿಲ್ಜಿಯ ಆರ್ಥಿಕ ಸುಧಾರಣೆಗಳನ್ನು ವಿಶ್ಲೇಷಿಸಿ. ಇಲ್ಲಿ ನೋಡಿ, ನಾವು 15 ಅಂಕಕ್ಕೆ ಕಲ್ತಿರುವಂಥದ್ದನ್ನು ಇಲ್ಲಿ 10 ಅಂಕಕ್ಕೆ ಕೇಳಿದ್ದಾರೆ. ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳು ಅಂದರೆ ಆಡಳಿತದ ಎಲ್ಲ ಸುಧಾರಣೆಗಳನ್ನು ನಾವು ಬರಿತಾ ಹೋದ್ರಾಯಿತು. 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಗೌತಮ ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಿ. ಅಶೋಕನ ಧಾರ್ಮಿಕ ನೀತಿಯನ್ನು ಚರ್ಚಿಸಿ. ಬಸವೇಶ್ವರರ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳನ್ನು ತಿಳಿಸಿ. ಅಂದರೆ ಬಸವಣ್ಣನವರ ಬಗ್ಗೆ ನಾವು ಏನೆಲ್ಲ ತಿಳ್ಕೊಂಡಿದ್ದೇವೆ ಅದನ್ನೆಲ್ಲ ಬರಿತಾ ಹೋಗಬೇಕು. ಬಸವಣ್ಣನವರ ಒಂದು ಚಳುವಳಿ ಆಗಿರ್ಬೋದು, ಅವರ ಸಿದ್ಧಾಂತ ಇರ್ಬೋದು, ಅದನ್ನೆಲ್ಲ ಬರಿತಾ ಹೋದರೆ ಆಯಿತು. ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಸುಧಾರಣೆಗಳು 15 ಅಂಕಕ್ಕೆ ನಾವು ಓದ್ಕೊಂಡಿದ್ದೀವಿ, ಇಲ್ಲಿ ಅದು ಬಂದಿದೆ ನೋಡಿ. ಅಲಾವುದ್ದೀನ್ ಖಿಲ್ಜಿ, ಮಹಮ್ಮದ್ ಬಿನ್ ತುಗ್ಲಕ್, ಫಿರೋಜ್ ಶಾ ತುಗ್ಲಕ್ ಈ ಮೂರು ರಾಜರಲ್ಲಿ ಯಾರಾದರೂ ಒಬ್ಬರ ರಾಜರ ಬಗ್ಗೆ ಕೇಳಿಯೇ ಕೇಳ್ತಾರೆ. ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ರಾಜರ ಬಗ್ಗೆ ಕೂಡ ಕೇಳಿದ್ದಾರೆ ನೋಡಿ. ಅಲಾವುದ್ದೀನ್ ಖಿಲ್ಜಿಯ ಸುಧಾರಣೆ, ಫಿರೋಜ್ ಶಾ ತುಗ್ಲಕ್ನ ಆಡಳಿತ ಸುಧಾರಣೆ ಕೇಳಿದ್ದಾರೆ. ಕೆಲವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಸುಧಾರಣೆಗಳನ್ನು ಕೂಡ ಕೇಳ್ತಾರೆ ನೋಡಿ. ಇದು 2023ರಲ್ಲಿ ಮಹಮ್ಮದ್ ಬಿನ್ ತುಗ್ಲಕ್ನ ವ್ಯಕ್ತಿತ್ವದ ಬಗ್ಗೆ, ಅಂದರೆ ಅವನ ಆಡಳಿತದ ಬಗ್ಗೆ ಎಲ್ಲ ಬರಿತಾ ಹೋದ್ರಾಯಿತು. ಮಹಮ್ಮದ್ ಬಿನ್ ತುಗ್ಲಕ್ನ ಬಗ್ಗೆ ಕೇಳಿದ್ದಾರೆ. ಇದು 2022ರ ಪ್ರಶ್ನೆ ಪತ್ರಿಕೆ. ಇದರಲ್ಲಿ ಮಹಮ್ಮದ್ ಬಿನ್ ತುಗ್ಲಕ್ನ ಬಗ್ಗೆ ಕೇಳಲಿಲ್ಲ, ಉಳಿದಂಥ ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆ ಮತ್ತು ಫಿರೋಜ್ ಶಾ ತುಗ್ಲಕ್ನ ಆಡಳಿತವನ್ನು ಕೇಳಿದ್ದಾರೆ. ಆದ್ದರಿಂದ ಆ ಮೂರು ರಾಜರ ಬಗ್ಗೆ ಕೂಡ, ಆಡಳಿತದ ಬಗ್ಗೆ ಕೂಡ ನೀವು ಸರಿಯಾಗಿ ಓದ್ಕೊಳ್ಬೇಕು, ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು ಸ್ನೇಹಿತರೆ. ಇವಿಷ್ಟು ಆದರೆ ನಮ್ಮ ಸಂಪೂರ್ಣ ಇತಿಹಾಸದ ಅಭ್ಯಾಸ ನಾವು ಮಾಡಿದಾಗೆ ಆಯಿತು. ಇದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ನಾವು ಇದುವರೆಗೆ ಕಲ್ತಿರುವಂತಹ ಎಲ್ಲ ವಿವರಣೆಗಳು ಆಗಿರ್ಬೋದು ಅಥವಾ ಪ್ರಶ್ನೆಗಳು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಉಳಿದಿರುವಂತಹ ಪ್ರಶ್ನೆಗಳು ಇನ್ನೂ ಕೆಲವೊಂದು ಉಳಿದಿದೆ ಅಂತ ನಿಮಗೆ ಅನಿಸಿದೆ, ಅದನ್ನು ನಿಮ್ಮ ಸಮಯಾವಕಾಶ ನೋಡಿಕೊಂಡು ಅದನ್ನು ನೀವು ಓದ್ಕೊಳ್ಳಿ ಸ್ನೇಹಿತರೆ. ಇದು ನಾನು ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳನ್ನಷ್ಟೇ ಮಾಡಿರುವಂಥದ್ದು, ಪದೇ ಪದೇ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು ಎಲ್ಲವನ್ನು ಕೂಡ ನಾವೀಗ ಕವರ್ ಮಾಡಿದ್ದೇವೆ. ಎಲ್ಲದರ ವಿವರಣೆಯನ್ನು ನಾನು ಪ್ಲೇ ಲಿಸ್ಟಲ್ಲಿ ಹಾಕಿರ್ತೇನೆ, ಅದನ್ನು ನೋಡ್ಕೊಳ್ಳಿ. ನಿಮ್ಮ ಸಮಯ ಫ್ರೀ ಇದ್ದಾಗ ಅದನ್ನೆಲ್ಲವನ್ನು ಕೂಡ ನೀವು ನೋಡ್ಕೊಳ್ಳಿ, ಅದೆಲ್ಲವೂ ಕೂಡ ಪ್ಲೇ ಲಿಸ್ಟಲ್ಲಿ ಹಾಕಿರ್ತೇನೆ. ಇವತ್ತು ನಾವು ಸಂಪೂರ್ಣ ಪ್ರಥಮ BA ಇತಿಹಾಸದ ಅಭ್ಯಾಸವನ್ನು ಮಾಡಿ ಆಯಿತು ಸ್ನೇಹಿತರೆ. ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ಲೋ ಇವತ್ತಿನಿಂದಲೇ ಓದ್ಕೊಳ್ಳಿ. ನಾನು ಹೇಳಿರುವಂತಹ ಈ ಪ್ರಶ್ನೆಗಳನ್ನಷ್ಟೇ ನೀವು ಓದ್ಕೊಂಡ್ರೆ ಪ್ರತಿಯೊಬ್ಬರೂ ಕೂಡ ಇತಿಹಾಸ, ಪ್ರಥಮ BA ಇತಿಹಾಸದಲ್ಲಿ ಒಳ್ಳೆಯ ಅಂಕಗಳ ಜೊತೆಗೆ ಪಾಸಾಗ್ತೀರಾ.
ಇಷ್ಟನ್ನೇ ಓದ್ಕೊಳ್ಳಿ ನೋಡಿ, ಅದರಲ್ಲಿ ಅಷ್ಟು ಪ್ರಶ್ನೆಗಳು ಇದ್ದೇ ಇರ್ತದೆ ಸ್ನೇಹಿತರೆ. ಯಾವುದಾದ್ರೂ ಪ್ರಶ್ನೆಗಳು ಇಷ್ಟರಲ್ಲಿ ಯಾವುದಾದ್ರೂ ಪ್ರಶ್ನೆಗಳು ಇದ್ದೇ ಇರ್ತದೆ. ಆದಷ್ಟು ಪಾಯಿಂಟ್ಸ್ ಮಾಡ್ಕೊಳ್ಳಿಕ್ಕೆ ಕಲಿಯಿರಿ. ಪಾಯಿಂಟ್ಸ್ ರೀತಿಯಲ್ಲಿ ಉತ್ತರವನ್ನು ಬರೆಯಿರಿ. ಆ ಪಾಯಿಂಟ್ಸ್ಗಳನ್ನು ವಿವರಿಸಲಿಕ್ಕೆ ಪ್ರಯತ್ನಿಸಿ. ಆ ರೀತಿಯಾಗಿ ಮಾಡಿಕೊಂಡು ನಿಮ್ಮ ಅಭ್ಯಾಸವನ್ನು ಮುಂದುವರಿಸಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಇನ್ನು ಮುಂದಿನ ಸಮಾಜಶಾಸ್ತ್ರವನ್ನು ಕೂಡ ನಾವು ಮುಗಿಸುವ. ಆರಂಭದಿಂದಲೇ ಸಮಾಜಶಾಸ್ತ್ರವನ್ನು ಇವತ್ತಿನಿಂದ ನಾವು ಸಮಾಜಶಾಸ್ತ್ರದ ಕಡೆಗೆ ಹೋಗುವ, ಒಂದೊಂದೇ ವಿಷಯವನ್ನು ಮುಗಿಸ್ತಾ ಎಲ್ಲವನ್ನು ಅಭ್ಯಾಸ ಮಾಡ್ತಾ ಹೋಗುವ ಸ್ನೇಹಿತರೆ. ಧನ್ಯವಾದಗಳು.